ಪ್ರಾರಂಭಿಸುತ್ತಿದ್ದೇವೆ. ನಮ್ಮ ಊರನ್ನು ಕಾಯುತ್ತಿರುವಂತಹ ಶ್ರೀ ವಿಷ್ಣುಮೂರ್ತಿಯ ಪಾದರವಿಂದಕ್ಕೆ ನಮಿಸ್ತಾ, ಹಾಗೆ ನಮ್ಮನ್ನೆಲ್ಲ ಕಾಯುತ್ತಿರುವಂತಹ ಔಟಾಲ್ದಾಯನ ನನ್ನು ನೆನವರಿಕೆ ಮಾಡುತ್ತಾ, ವಿಘ್ನೇಶ್ವರನ್ನ ನೆನವರಿಕೆ ಮಾಡುತ್ತಾ ಕಾರ್ಯಕ್ರಮವನ್ನ ಪ್ರಾರಂಭಿಸುತ್ತಿದ್ದೇವೆ. ಪ್ರಪ್ರಥಮವಾಗಿ ವಂದನೆ, ವಿದ್ಯಾರ್ಥಿಗಳಿಂದ ವಂದನೆ ಸ್ವೀಕಾರ ನಡೀಲಿಕ್ಕಿದೆ. ಈ ವಂದನೆ ಸ್ವೀಕಾರವನ್ನು ಮಾಡಲಿಕ್ಕೆ ಆಗಮಿಸಿದರೆ ನಮ್ಮ ಪರಿಸರದ ಒಂದು ಪ್ರಸಿದ್ಧ ಡಾಕ್ಟರ್ ಆದಂತಹ doctor V K Venkatagiri Rao, Aroor clinic, Bajagoli ಅವರು ಮಕ್ಕಳಿಂದ ಗೌರವಯುತವಾದಂತಹ ವಂದನೆಯನ್ನ ಸ್ವೀಕಾರ ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮ ಈಗ ನಡೆಯುತ್ತದೆ. ಆಗಮಿಸಿದಂತಹ ಎಲ್ಲ ಅ- ಅತಿಥಿ ಗಣ್ಯರು ಧ್ವಜದ ಕಟ್ಟೆಯ ಎದುರು ಭಾಗದಲ್ಲಿ ಬಂದು ನಿಲ್ಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇನೆ. ಹಾಗೆ ಎಲ್ಲ ಅಧ್ಯಾಪಕ ವೃಂದದವರು, ಹಾಗೆ ಎಲ್ಲ ಎಸ್ ಡಿ ಎಂ ಸಿಯವರು, ಹಾಗೆ ಎಲ್ಲ ಪೋಷಕರು ಹಾಗೂ ವಿದ್ಯಾಭಿಮಾನಿಗಳು ಕೂಡ ಧ್ವಜಕಟ್ಟೆಯ ಮುಂಭಾಗದಲ್ಲಿ ಬಂದು ಆಸೀನರ ಆ, ನಿಲ್ಬೇಕಂತ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತಿದ್ದೇನೆ.
ವಿಶ್ರಮಕ್ಕೆ ವಿಶ್ರಮ್.
ವಿದ್ಯಾಭಿಮಾನಿಗಳೇ, ಮಕ್ಕಳಿಂದ ವಂದನೆಯನ್ನ ಸ್ವೀಕಾರ ಮಾಡಲಿಕ್ಕೆ ಆಗಮಿಸಿದಂತ ಪ್ರಸಿದ್ಧ ಎ ಕೆ ವಿ ರಾವ್ ವೆಂಕಟಗಿರಿ ರಾವ್ ಅವರು ಈ ವೇದಿಕೆಯ ಆಸೀನರಾಗಿ ಬಂದಿದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ ಬಹಳ ಆತ್ಮೀಯವಾಗಿ ಹಾಗೂ ಗೌರವಯುತವಾಗಿ, ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೇನೆ. ಹಾಗೆ ಇವರಿಗೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷ ಶಶಿಧರ್ ಭಟ್ರವರು ಶಾಲನ್ನು ಹಾಕಿ ಹೂವನ್ನು ನೀಡಿ ಗೌರವಿಸಬೇಕಂತ ನಾನು ವಿನಂತಿಯನ್ನ ಮಾಡೋರು ಕೂಡ ಅದರೊಟ್ಟಿಗೆ ಆ ಗೌರವಿಸುವಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ. ವಿದ್ಯಾ ಸದಸ್ಯರನ್ನು, ಹಾಗೆ ಹೈಸ್ಕೂಲಿನ ಅಧ್ಯಾಪಕರು, ಹಾಗೆ ಮಕ್- ಮಕ್ಕಳನ್ನು, ಹಾಗೆ ಅಧ್ಯಾಪಕ ವೃಂದದವರನ್ನು, ಹಾಗೆ ವಿದ್ಯಾಭಿಮಾನಿಗಳನ್ನು ಹಾಗೂ ಆಗಮಿಸಿದಂತ ಎಲ್ಲ ಸಂಘ ಸಂಸ್ಥೆಯ ಹಿತೈಷಿಗಳು, ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಹಾಗೆ ಸದಸ್ಯರನ್ನು, ಹಾಗೆ ಎಲ್ಲ ಸಂಘ ಸಂಸ್ಥೆಯ ಮುಖ್ಯಸ್ಥರನ್ನು ಕೂಡ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈಗ ಧ್ವಜವಂದನ ಕಾರ್ಯಕ್ರಮವನ್ನು ನಾವು ನೆರವೇರಿಸಿಕೊಡ್ತಿದ್ದೇವೆ. ಈಗ ಈ ಕಾರ್ಯಕ್ರಮವನ್ನ ಜೋಶಿಯವರು ನಡೆಸಿಕೊಡ್ಬೇಕಂತ ವಿನಂತಿಯನ್ನು ಮಾಡ್ತೇನೆ. ಆರು ವೆಂಕಟಗಿರಿ ರಾವ್ ಅವರು ವೇದಿಕೆಯನ್ನ ಹತ್ತಬೇಕು ಅಂತ ಅನಿಲೇಶ್ ಪೂಜಾರಿ ಅವರಾಗೆ ಅವರನ್ನ ವೇದಿಕೆ ಹತ್ರ ಕರ್ಕೊಂಡು ಹೋಗಬೇಕು. ಹಾಗೆ ಶಶಿಧರ್ ಭಟ್ರು ಕೂಡ ಆಚೆ ಈಚೆ ನಿಲ್ಬೇಕು. ಹಾಗೆ ಎಲ್ಲ ಅನ್ಯರು ಆ ಒಂದು ಲೈನಿಗೆ ಸೇರಿ.
अतिथि महाशयों को वंदन के लिए तेज चाल।
ಶಾಲೆ ಇಲ್ಲಿಯ ವಿದ್ಯಾರ್ಥಿಗಳು ಹಾಗೆ ಸರ್ಕಾರಿ ಪ್ರೌಢಶಾಲೆ ಕೂಡಬೆಟ್ಟು ಇಲ್ಲಿಯ ವಿದ್ಯಾರ್ಥಿಗಳು ಈ ಒಂದು ವಂದನ ಸ್ವೀಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸಾವಧಾನ್! ನಮ್ಮ ಶಾಲೆಯ ಮುಖ್ಯಮಂತ್ರಿ ಧ್ವಜನಿಯಾಗಿ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಡಲು ಕೇಳಿಕೊಳ್ತಿದ್ದಾರೆ.
सलामी देगा सलामी आमदे।
ಧ್ವಜಾರೋಹಣವನ್ನು ಮಾಡಿದ ಅನಿತಾ ಆ, ಗೋಪಾಲ್ ಶೇರಿಗಾರೆ, ಲಲಿತಾ ಗೋಪಾಲ್ ಶೇರಿಗಾರೆ, ಹಾಗೆ ಇವತ್ತಿನ ಕಾ- ಬೆಳಗಿನ ಕಾರ್ಯಕ್ರಮದಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಹಾಗೆ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳೇ, ಹಾಗೆ ವಿದ್ಯಾರ್ಥಿನಿಯರಿಗೆ.
ಶ್ರೀ ಗುರವೇ ನಮಃ. ಮಹಾಗಣಪತಯೇ ನಮಃ. ಧ್ಯಾಯಾಮಿ ಧ್ಯಾನಂ ಚಿಂತಯಾಮಿ. ಓಂ ಭೂಮಿರ್ಧೇನುರ್ಧರಣಿ ಭೂರ್ದೇವಂ ಕಪಾಲಿನಿ ಉತತಾ ಶಿವರಾಹೇಣ ಕೃಷ್ಣೇನ ಶತಬಾಹುನಾ. ಓಂ ಸ್ಯೋನಾ ಪೃಥಿವ್ಯಾನಕ್ಷರಾ ನಿವೇಶನೆ ಯಚ್ಛಾ ನ ಶರ್ಮ ಸಪ್ರದಾಃ ಭೂಮ್ಯೇ ನಮಃ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ. ಓಮಾಪೋಹಿಷ್ಟಾಮಯೋ ಭುವಸ್ಥಾನಂ ಊರ್ಜೇ ದಧಾತನ ಮಹೇರಣಾಯ ಚಕ್ಷುಷೇ ಯೋ ವಃ ಶಿವತಮೋರಸಸ್ತಸ್ಯ ವಾಜೇರೇಣಃ ಉಷತೀರಿವ ಮಾತರಃ ತಸ್ಮಾದೇವಾಮಸಕ್ಷಾ ಜಿನ್ವತ ಆಪೋ ಜನ.